ನಮಸ್ತೆ ಸ್ನೇಹಿತರೆ, youtubemadhyama ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಮ್ಮ ಆರೋಗ್ಯದ ಬಗ್ಗೆ ನಮ್ಮ ಕಾಳಜಿ ಅನ್ನೋ ಒಂದು ಟಾಪಿಕ್ನ ಮೂಲಕ ನಾನು ನಿಮ್ಮನ್ನು ಇವತ್ತು ಕನೆಕ್ಟ್ ಆಗ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಜೀವನ ಶೈಲಿಯ ಬಗ್ಗೆ ಇರ್ಬೋದು, ಯಾಕಂದರೆ ಅತಿ ದೊಡ್ಡ ಶ್ರೀಮಂತನೇ ಇರ್ಬೋದು, ಕಡು ಬಡವನೇ ಇರ್ಬೋದು, ಅವನು ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ದೊಡ್ಡ ಟಾಸ್ಕ್. ಇದೇ ನಾವು ಇವತ್ತು ಬರ್ತಾ ಇರುವಂಥ ಹಾರ್ಟ್ ಅಟ್ಯಾಕ್, BP, sugar ಅಥವಾ ನಿದ್ರಾಹೀನತೆ, ಮೈಗ್ರೇನ್ನಂತಹ ಕಾಯಿಲೆಗಳು ಅತಿ ಹೆಚ್ಚಾಗಿ ನಾವು ಯುವಕ ಯುವತಿಯರಲ್ಲೇ ನೋಡ್ತಾ ಇದ್ದೇವೆ. ಇದೇ ನಾವು ಒಂದು ಹಿಂದೆ 30-40 ವರ್ಷದ ಹಿಂದೆ ನೋಡೋದಾದರೆ ನನ್ನ ಪೂರ್ವಜರು ಆವತ್ತು ಇಂತಹ ಕಾಯಿಲೆಗಳು 50 ವರ್ಷ 60 ವರ್ಷ ಮೇಲ್ಪಟ್ಟವರಲ್ಲಿ ಕಂಡುಬರ್ತಾ ಇತ್ತು. ಬಟ್ ನಮ್ಮ ಪೂರ್ವಿಕರು ಮತ್ತು ನಮ್ಮ ಯುವ ಜನರು ನಾವು ಅದೇ ಭೂಮಿಯಲ್ಲಿ ಇವತ್ತು ಬದುಕ್ತಾ ಇದ್ದೇವೆ, ಅದೇ ಪ್ರಕೃತಿಯ ಜೊತೆ ಕನೆಕ್ಟಲ್ಲಿದ್ದೀವಿ. ಅದೇ ಗಾಳಿ, ಅದೇ ನೀರು, ಅದೇ ಬಿಸಿಲು, ಅದೇ ಸೂರ್ಯನ ಜೊತೆ ಬದುಕ್ತಾ ಇದ್ದರೂ ಕೂಡ ಇದ್ದ ಆರೋಗ್ಯ ಇವತ್ತು ನಮ್ಮಲ್ಲಿಲ್ಲ. ಇದಕ್ಕೆಲ್ಲ ಕಾರಣಗಳೇನು, ಇದನ್ನು ಜೈವಿಕವಾಗಿ ತಡೆಗಟ್ಟುವ ಸೂತ್ರಗಳೇನು ಎನ್ನುವುದನ್ನು ನಾನು ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಲ್ಲಿಯವರೆಗೆ ನಮಸ್ತೆ, ಶುಭ ದಿನ, ಆಲ್ the best.